ಇವತ್ತೊಂದು ಮೊಟ್ಟೆ ಸುಕ್ಕ ಮಾಡುವ. ಸುಲಭದಲ್ಲಿ ಖಾಲಿ ಐದೇ ನಿಮಿಷದಲ್ಲಿ ಆಗ್ತದೆ. ಐದು ಮೊಟ್ಟೆಯನ್ನು ಬೇಯಿಸಿ ತಂದದ್ದು, ಬೇಯಿಸಿ ಸಿಪ್ಪೆ ತೆಗೆದು ತಂದೇನೆ. ಈ ಮೊಟ್ಟೆಯನ್ನು ಈಗ ಚಿಕ್ಕ ಚಿಕ್ಕ ತುಂಡು ಮಾಡಬೇಕು. ನಿಮಗೆ ಯಾವ ಶೇಪಲ್ಲಿ ಕೂಡ ತುಂಡು ಮಾಡ್ಬೋದು. ನಾನು ಈ ಶೇಪಲ್ಲಿ ತುಂಡು ಮಾಡ್ತೇನೆ ನೋಡಿ, ರೌಂಡ್ ಶೇಪಲ್ಲಿ. ಮತ್ತು ಬೇರೆ ಬೇರೆ ಶೇಪಲ್ಲಿ ತುಂಡು ಮಾಡ್ಬೋದು. ಮೊಟ್ಟೆಯನ್ನು ಈ ರೀತಿ ತುಂಡು ಮಾಡಿದ್ದೇನೆ ನೋಡಿ. ನೀವು ಮೊದಲಿಗೆ ಒಂದು ಬಾಣಲೆ ಇಡುವ, ಬಾಣಲೆ ಇಟ್ಟು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದರೆ ಆಯಿತು. ಎರಡು ಚಮಚ ಅಷ್ಟು ಸಾಕು, ಜಾಸ್ತಿ ಬೇಡ. ಒಂದು ಈರುಳ್ಳಿ, ಒಂದು ಹಸಿಮೆಣಸು, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಸ್ವಲ್ಪ ಜಜ್ಜಿ ತಂದದ್ದು ಒಟ್ಟಿಗೆ ಹಾಕು. ಚಕ್ಕೆ ಉಂಟು ಒಂದು, ಮೊಗ್ಗು, ಲವಂಗ ಮೂರು. ಇದು ಏಲಕ್ಕಿ ಸಿಪ್ಪೆ ತಗೊಂಡಿದ್ದೇನೆ ನಾನು, ಏಲಕ್ಕಿ ಕೂಡ ಹಾಕ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು, ಇದನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ಆಯಿತು. ಒಂದು ಟೊಮೆಟೊ ಹಾಕುವ. ಟೊಮೆಟೊ ಇಲ್ಲದಿದ್ದರೆ ನಿಮಗೆ ಸ್ವಲ್ಪ ಹುಣಸೆ ಹುಳಿ ರಸ ಕೂಡ ಹಾಕ್ಬೋದು. ಇದಕ್ಕೀಗ ಸ್ವಲ್ಪ ಉಪ್ಪು ಹಾಕುವ, ಕಾಲು ಚಮಚ ಅರಶಿನ ಹುಡಿ, ಅರ್ಧ ಚಮಚ ಜೀರಿಗೆ ಹುಡಿ, ಒಂದು ಚಮಚ ಕೊತ್ತಂಬರಿ ಹುಡಿ, ಮೂರು ಚಮಚ ಮೆಣಸಿನ ಹುಡಿ, ಒಂದು ಅರ್ಧ ಗ್ಲಾಸ್ ನೀರು ಹಾಕುವ. ಚಂದ ಮಾಡಿ ಕುದಿ ಬಂದ ಮೇಲೆ ತೆಂಗಿನ ತುರಿ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ತುರಿದು ಒಂದೇನೆ, ಇದನ್ನು ಕೂಡ ಹಾಕುವ. ಮೊಟ್ಟೆ ಸುಕ್ಕ ರೆಡಿ ಆಯಿತು. ಬೇಗ ಆಗ್ತದೆ ನಿಮಗೆ ಐದೇ ನಿಮಿಷದಲ್ಲಿ. ಮತ್ತು ಗಂಜಿ ಊಟಕ್ಕೆ ಮಾತ್ರ ಒಳ್ಳೆಯದಾಗ್ತದೆ ಊಟ ಮಾಡಲಿಕ್ಕೆ. ಮತ್ತು ಅನ್ನಕ್ಕೆ ಕೂಡ ಆಗ್ತದೆ, ಅನ್ನಕ್ಕೆ ಅದು ಸ್ವಲ್ಪ ಸಾಂಬಾರು ಬೇಕು. ಇದೇ ರೀತಿ ಮೊಟ್ಟೆ ಸುಕ್ಕ ನೀವು ಸಹ ಒಮ್ಮೆ ಟ್ರೈ ಮಾಡಿ.